1 ಲಕ್ಷ ಆಗ್ತದಣ್ಣ ಇದಕ್ಕೆ. ತಗತೀಯಾ? ಅಬ್ಬುಜ ಮಮ್ಮ ಮೇಲ್ಗಡೆ ಎಲ್ಲ ಸೌದ ಐತಲ್ಲ ಇದು. ಅದು ಆಟ ಸಾಮಾನು ತಾತೀಯ ನೋಡು, ಆ ಕಾರ್ ಕೊಡಿಸ್ತೀನಿ ತಗತ್ತಾಗಿ. ಇಲ್ಲ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾವು ಇಷ್ಟಪಡೋರು ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಸಾರಿ, ನಮ್ಮನ್ನು ಇಷ್ಟಪಡೋರೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವಾಗ ನಮ್ಮ ಪಯಣ ಬಂದು ಸಕಲೇಶ್ಪುರ. ಶಮೇನ್ ಹಾಕೊಂಡವ್ರ ಏನು ಊಟಕ್ಕ ಸಾವಾ? ಮಮ್ಮ ಒಂದು ಎನ್ವಾಲಪ್ ಕವರ್ ಬೇಕಣ್ಲ, ಬುಕ್ ಸ್ಟೋರ್ಗಳಿದ್ರೆ ಕೇಳು ನೋಡು, ಅಲ್ಲಿ ಸಿಗುತ್ತೆ. ಸ್ಟೇಷನರೀಸು ಯಾವುದಾದ್ರು. ಏಯ್ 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 ಏಯ್. ಹಾಂ ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಾಕತ್ತಾಗಿದ್ದೀನಿ, ಅನ್ನೋಕ್ಕಾಗ್ತಿಲ್ಲ, ಪೇಷಂಟ್ ಆಗಿದ್ದೀನಿ. ಸೊ ತುಂಬ ದಿನಗಳಾಯಿತು ವೀಡಿಯೋಸ್ಗಳೆಲ್ಲ ಮಾಡಿ. ಹಾಗಾಗಿ ನಾವು ಇವಾಗ ಸಕಲೇಶ್ಪುರದಲ್ಲಿ ಸ್ವಲ್ಪ ಕೆಲಸ ಇತ್ತಾ, ಹಾಗೆ ಒಂದು ವೀಡಿಯೋ ಮಾಡ್ಕೊಂಡು ಬರೋಣ ಅನ್ನೋ ಥರ ಅನ್ನಿಸ್ತು. ನಡೀರಿ ಒಂದು ವೀಡಿಯೋ ಮಾಡೇ ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಕೆಲಸನೂ ಆಗುತ್ತೆ, ಒಂದು ವ್ಲಾಗು ಆದಂಗೆ ಆಗುತ್ತೆ ಅಂತ. ಇನ್ಮೇಲೆ ಆದಷ್ಟು ಜಾಸ್ತಿ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲಸಗಳಿರುತ್ತೆ, ಆದ್ರೂ ಆ ಕೆಲಸಗಳ ಮಧ್ಯೆ ಈ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮೊದಲು ಏಜೆನ್ಸಿಗಳಲ್ಲಿ ಲಾಟ್ ಹಾಕೋರು ವಾಟ್ರ್ ಬಾಟಲ್ನ, ಇವಾಗ ಅಂಗಡಿ ಮುಂದೆನೇ ಲಾಟ್ ಹಾಕೊಂಡಿದ್ದಾರೆ.
ಹೋಲ್ಸೇಲ್ ವ್ಯಾಪಾರ.
ಹೋಲ್ಸೇಲ್ ವ್ಯಾಪಾರ, ಹೋಲ್ಸೇಲ್ ದರದಲ್ಲಿ ಎಲ್ಲ ರೀತಿಯ ವಾಟರ್ ಬಾಟಲ್ಗಳು ದೊರೆಯುತ್ತದೆ. ನೋಡಿ ಇಲ್ಲಿ ಬೆನಕ ಟ್ರೇಡರ್ಸ್ ಅಂತ ಇದೆ, ಇದು ನಮ್ಮ ಅಣ್ಣನ ಅಂಗಡಿ. ಇಲ್ಲಿ ಬೇಕಾದ್ರೆ ಯಾರಾದರೂ ಬಂದು ವಾಟರ್ ಬಾಟ್ಲು ತಗೊಳ್ಳಿ, ನಾನು ಬೇಕಾದ್ರೆ ಇನ್ಫ್ಲೂಯೆನ್ಸ್ ಮಾಡ್ತೀನಂತೆ, ಕಡಿಮೆಗೆ ಹಾಕೊಡಿ ಅಂತ. ನಿನ್ನೆ ಪೊಲೀಸ್ ಹಿಡಿದಿದ್ರು ಮಮ್ಮ ಇಲ್ಲಿ.
ಯಾಕೆ?
ಯಾಕೆ ಅಂದರೆ
ಹೆಲ್ಮೆಟ್ ಹಾಕಿರ್ಲಿಲ್ವಾ?
ಗಾಡಿ ಹಿಡಿತಾ ಇದ್ರು ಅಂದೆ, ನನ್ನ ಹಿಡ್ದಿದ್ದಾರೆ ಅಂತ ಹೇಳಲಿಲ್ಲ ನಾನು.
ಹಾಂ.
ಏನೆಂದು ಬರೆಯಲಿ ಬಿಳಿ ಹಾಳೆಯ ಮೇಲೆ ಸಿಗದಂತ ಗೆಳತಿಗೆ. ನೆಕ್ಸ್ಟ್ ಲೆವೆಲ್ ಗುರು, ಲವ್ you boss. ಓ ಏಯ್ ಏಯ್ ಏಯ್, ಏನೋ ಆಗೈತೆ ನಿನಗೆ?
ಏನ್ ಓಡ್ತಿದ್ದೀನಿ ಮುಂದ್ಗಡೆನು
ಅಲ್ಲ, ಎಲ್ಲಿ ನೋಡ್ಕೊಂಡು ಹೊಡಿತಾರೆ ಮಾರೇ ಇವ್ರ ಗಾಡಿಗಳ್ನ. ಸಾವು, ಇವರು ಹಾಳಾಗೋದು ಅಲ್ದಲ್ಲ ಹಿಂದ್ಗಡೆ ಹ್ಞೂ ಮಿಸ್ ಆಗಿದ್ದಿದ್ರೆ ಅಣ್ಣ ಹೋಗ್ಬಿಟ್ಟಿರ್ತಿದ್ದಲ್ಲ ಅಣ್ಣ ಇಷ್ಟೊತ್ತಿಗೆ.
ಎಳಿಲ್ಲ ಇಲ್ಲ ಸೈಡಿಗೆ ಚೂರುವ. ಆ ಕಡೆ ನೋಡ್ತೀನಿ, ಎಡೆ ನೋಡ್ಕೊ ಹೋಯ್ತಾವ್ನಿ.
ಅವ ಅಣ್ಣಗೊಂದು ಸಾಂಗ್ ಹೇಳು ಮಾಮ.
ಯಾವನಿಗೆ
ಅವ ಅಣ್ಣಗೊಂದ
ಊಟನ ಕಾಡಿದರೆ ಸರಿ
ಅದು ಬೇಡ, ನಾವು ಪುಟ್ಟಣ್ಣ ಬಗ್ಗೆ ಸಾಂಗ್ ಹೇಳ್ತಿದ್ದು ಗೊತ್ತಾ ಕ್ಯಾಂಪಲ್ಲಿ?
ಸಾರಾಯಿ ಕಡಿಬೇಡ
ಹಾಂ,
ಕಡಿತ
ಆಮೇಲೆ
ಮತ್ತೆ ಮೂರು ಬರಲ್ಲ
ಉಣ್ದಿದ್ರೆ ನೀನು ಇಟ್ಟ.
ಹೇಳ್ತೀಯ ಒಂದಿನ ಚಟ್ಟ ಅಂತ.
ಹೌದು ಹುಲಿಯ ಮಮ್ಮ. ಲವ್, ನಮ್ಮ ಹಾಸನಿಗೆ ಡಿಮಾರ್ಟ್ ಮಾಡ್ತವ್ರೆ ಕಣ.
ಹಾ ಹಾ ಹಾ
ಡಿಮಾರ್ಟು ಮಾಡ್ತಾ ಇದ್ದಾರೆ.
ಮಾಡ್ದವ್ರ ಮಾಡ್ಬಿಡು.
ಹ್ಞೂ, ಎಲ್ಲಿ ಮಾಡ್ತಾ ಇರೋದು ಹೇಳು?
ಹಾ ಎಲ್ಲಿ
ಎಲ್ಲಿ ಮಾಡ್ತಾ ಇರೋದು ತೋರಿಸ್ತೀನಿ ಬಾ.
ನಡಿ.
ಇದೆ ಅದು.
ಡಿ ಮಾರ್ಟ ಏನು?
ಹಾಂ, ಡಿಮಾರ್ಟ್ ಆಗ್ತಿರೋ ಲೊಕೇಶನ್ ಇದೆ ಅಂತ ಇದೆ.
ಹಾ
ಎಕ್ಸಾಕ್ಟಾಗಿ ನನಗೂ ಗೊತ್ತಿಲ್ಲ, ಬಟ್ ಇದೇ ಪ್ಲೇಸು ಡಿಮಾರ್ಟ್ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ ಎಲ್ಲರೂ. ಹಾಸನ್ಗೆ ಡಿಮಾರ್ಟ್ ಬಂತು ಅಂದರೆ
ಯಾಕಂದ್ರೆ ಆ ಕಡೆ ಕೂರ್ಸ್ಕೊಂಬಂದು ನಿಗಿರ್ಸ್ಕೊಂಡಿದ್ದು.
ಏನ?
ಆ ಕಡೆಯಿಂದ ಲಾರಿ ಬಂದು ಗ್ಯಾಸ್ ಲಾರಿ ಗೋಲ್ಡನ್ ಮನೆಗೆ ಹೋಗಿದ್ವಿ.
ಹಾಂ ಹಾಂ,
ಮೊನ್ನೆ ಸೀನಾಗೆ ಡ್ಯೂಟಿ ಟೈಮ್ ಆಗಿತ್ತು ಒಂದ್ಸಲ.
ಆ್ಯಕ್ಚುಲಾಗಿ ರೀಸೆಂಟಾಗಿ ಇಲ್ಲೊಂದು ಆಕ್ಸಿಡೆಂಟ್ ಆಯಿತು.
ಮತ್ತೆ ಬೊಲೆರೋ
ಬುಲೆರೋ ಗಾಡಿ ಹೋಗ್ತಾಯಿತ್ತು, ಆ ಕಡೆಯಿಂದ ಬಂದು KSRTC bus ಬಿಟ್ಟಿದ್ದ.
ಹಿಂದ್ಗಡೆ ಕಾರನು ಪೆಟ್ರೋಲ್ ಬಂಕ್ ಹುಡುಕೆ ಬಂದು ಬೈದ, ಎಲ್ಲಾರು ಹೋಗ ಮರ್ಯಾ.
ಹ್ಞೂ, ನಿನ್ನ ನೀವಂತ ಕೆಲಸ ಮಾಡಿರ್ತೀರ, ಉಗ್ದಿರ್ತಾನೆ ಅಷ್ಟು.
ಬರ್ತಡೆ ಕಣಪ್ಪ, ಯಾರ್ದು ಇರ್ಬೋದು ಹೇಳು.
ಯಾರ್ದಪ್ಪ ಯಾರ್ದು? ಇನ್ಮೇಲೆ ಏನೇ ಕೇಳಕ್ಕಲ್ಲ ಇವನಿಗೆ. ಅಪ್ಪ ದೇವರು ಇರೋ. ಹಾಂ ಸ್ನೇಹಿತರೆ, ಒಂದು ವಿಷಯ ಹೇಳ್ಬೇಕಿತ್ತು. ನಮ್ಮ ಡ್ಯಾನ್ಸ್ ಕ್ಲಾಸ್ ಆ್ಯನಿವರ್ಸರಿ ಫಂಕ್ಷನ್ಗೆ ಯಾರ್ಯಾರು ಬಂದಿದ್ರಿ, ಯಾರ್ಯಾರು ಸಪೋರ್ಟ್ ಮಾಡಿದ್ರಿ, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟು ನಮ್ಮ ಮೇಲಿರಲಿ. ಹಾಗೆ ಗೆಸ್ಟಾಗಿ ಬಂದಂತಹ ನಮ್ಮ ಅಣ್ಣಂದಿರಿಗೂ ಹಾಗೂ ನಮ್ಮ ಸರ್ಗಳಿಗೂ ನಮ್ಮ ಎಲ್ಲ ಪೇರೆಂಟ್ಸ್ಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಹಿಂಗೇನೆ ಕಾರ್ಯಕ್ರಮ ಮುಂದೆನೂ ಕೂಡ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಯಾರ್ಯಾರು ಬರೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಮಿಸ್ ಮಾಡದೆ ಆ ಫಂಕ್ಷನಿಗೆ ಬನ್ನಿ, ಅಟೆಂಡ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಯಾರ್ಯಾರು ಬಂದಿದ್ರಿ, ನಿಮ್ಮ ಪ್ರೋತ್ಸಾಹ ಕೂಡ ಹೀಗೆ ಇರಲಿ, ಮುಂದೆ ಕೂಡ ಫಂಕ್ಷನಿಗೆ ಬರ್ತಾ ಇರಿ, ಇದೇ ಥರ ನಮ್ಮ ಫಂಕ್ಷನ್ನ ಯಶಸ್ವಿ ಮಾಡ್ತಾ ಇರಿ. ನಿಮ್ಮಲ್ಲಿ ಇದೇ ಥರನೇ ಕೇಳ್ಕೊತೀವಿ, ನೀವು ಹಿಂಗೇನೆ ಹಾರೈಸಿ ಸಾಕು. ಹಾಗೆ ಮಕ್ಳುಗಳನ್ನ ಯಾರ್ಯಾರು ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ತಾ ಇರ್ತೀರಾ, ಸೊ ಅವರು ಕಲಿತಾ ಇರ್ತಾರೆ, ಇನ್ನೇನು ಚೆನ್ನಾಗಿ ಡ್ಯಾನ್ಸ್ ಮಾಡಿ ಎಲ್ಲಾರ ಕಾಂಪಿಟೇಷನ್ಸ್ ಎಲ್ಲಾರು ಹೊರಗಡೆ ಹೋಗ್ತಾ ಇರ್ತಾರೆ, ಅಷ್ಟೊತ್ತಿಗೆ ಅವ್ರನ್ನ ಬಿಡಿಸ್ಬಿಡ್ತೀರಾ. ಆ ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ಒಂದು ವರ್ಷದಿಂದ ಶ್ರಮಪಟ್ಟು ಕಲ್ತಿರ್ತಾರೆ, ಅದನ್ನೆಲ್ಲಾದರೂ ಯುಟಿಲೈಸ್ ಮಾಡ್ಕೋಬೇಕು. ಆ ಕ್ಷಣಕ್ಕೆ ಕಲಿತು ಮತ್ತೆ ಬಿಟ್ಟೋಗೋ ಥರ ಮಾಡೋಕ್ಕೋಗ್ಬೇಡಿ. ಹಾಗೆ ಈಗಿನ ಕಾಲದ ಪೇರೆಂಟ್ಸ್ಗಳು ಇನ್ಸ್ಟಾಗ್ರಾಮ್ ರೀಲ್ಸ್ ಬಂದ ಮೇಲೆ ಅಂತೂ ಡ್ಯಾನ್ಸ್ ಕ್ಲಾಸಿಗೆ ಕಳ್ಸೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಮಕ್ಳುಗಳನ್ನ. ಸೊ ಹಾಗೆ ಮಾಡೋಕ್ಕೋಗ್ಬೇಡಿ. ನೀವು ರೀಲ್ಸ್ ಮಾಡೋದೇ ಬೇರೆ, ಪ್ರೊಫೆಷನಾಗಿ ಡ್ಯಾನ್ಸ್ ಕಲಿಯೋದೇ ಬೇರೆ ಇರುತ್ತೆ, ಆಯಿತಾ? ಆ ರೀಲ್ಸಿಗೋಸ್ಕರ ಡ್ಯಾನ್ಸ್ ಕ್ಲಾಸಿಗೆ ಮಕ್ಕಳನ್ನ ಕಳಿಸ್ಬೇಡಿ. ಅವರು ಫ್ಯೂಚರಲ್ಲಿ ಏನಾದರೂ ಆಗಬೇಕು ಅನ್ನೋ ಥರ ಇರುತ್ತೆ ಅವ್ರ ಮೈಂಡ್ಸೆಟಲ್ಲೂ, ಅಚೀವ್ ಮಾಡಬೇಕು, ನಾನು ಈ ಡ್ಯಾನ್ಸಲ್ಲಿ ಮುಂದೆ ಹೋಗಬೇಕು ಅನ್ನೋ ಥರ. ಸೊ ಹಾಗಾಗಿ ಯಾರೂ ಕೂಡ ಡ್ಯಾನ್ಸ್ ಕ್ಲಾಸ್ನ ಅರ್ಧದಲ್ಲೇ ಬಿಡಿಸ್ಬೇಡಿ ಮಕ್ಕಳನ್ನ. ಅವ್ರು ಕಲಿತಾರೆ ಮುಂದಕ್ಕೂ. ಇವತ್ತು ಕಲೀಲಿಲ್ಲ ಅಂತಂದರೆ ಮುಂದಕ್ಕೆ ಕಲಿತಾ ಹೋಗ್ತಾರೆ. ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೊಂಡ ತಕ್ಷಣ ಎಲ್ಲದೂ ಕಲಿಬೇಕು ಅಂತಂದರೆ ಆಗಲ್ಲ. ಅವರಿಗೂ ಸ್ವಲ್ಪ ಲರ್ನಿಂಗ್ ಪ್ರಾಸೆಸ್ಸಿಗೆ ಟೈಮ್ ಬೇಕಾಗುತ್ತೆ, ತಗೋತಾರೆ. ಸಡನ್ನಾಗಿ ಕಲಿಬೇಕು ಅಂದರೆ ಯಾರನ್ನೂ ಕಲಿಯಲ್ಲ. ಮಕ್ಳ ಮೇಲೆ ಪ್ರೆಷರ್ನೂ ಹಾಕಕ್ಕೆ ಹೋಗ್ಬೇಡಿ. ಒಂದು ತಿಂಗ್ಳು 6 ತಿಂಗಳಾಯಿತು ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಇನ್ನೂ ಏನೂ ಕಲ್ತಿಲ್ಲ ಅಂತ ಕಲಿತಾ ಇರ್ತಾರೆ, ನಮಗೆ ಗೊತ್ತಾಗ್ತಿರಲ್ಲ ಅಷ್ಟೇನೆ. ನೀವು ಬೇರೆಯವ್ರ ಮಕ್ಕಳನ್ನೆಲ್ಲ ಡ್ಯಾನ್ಸ್ ಚೆನ್ನಾಗಿ ಮಾಡಿರೋರು ನೋಡಿ ಬಂದು ಈ ಥರ ನಿಮ್ಮ ಮಕ್ಳ ಮೇಲೆ ಪ್ರಮೋಟ್ ಮಾಡ್ತೀರಾ. ಆದರೆ ಪ್ರಾಬ್ಲಮ್ ಏನಾಗಿರುತ್ತೆ ಅಂದರೆ, ಆ ಮಕ್ಕಳು 6 ವರ್ಷ ಕಷ್ಟಪಟ್ಟು ಆ ಥರ ಕಲ್ತಿರ್ತಾರೆ, ನಿಮ್ಮ ಮಕ್ಕಳು 6 ತಿಂಗಳಿಗೆ ಕಲಿಬೇಕು ಅಂದರೆ ತುಂಬ ಕಷ್ಟ. ಮಾಮ, ನಮ್ಮೂರು ಹುಡುಗರು ನೈಟು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ವಾಪಸ್ ರಿಟರ್ನ್ ಬರಬೇಕಾದ್ರೆ ವಿತೌಟ್ ಹೆಲ್ಮೆಟ್ಟು CT 100 ಡಿವೈಡ್ರಿಗೆ ಹೊಡೆದು, ಹ್ಞೂ ಆಯ್ತಾ, ಫ್ರ್ಯಾಕ್ಚರ್ ಆಗ್ಬಿಟ್ಟೈತೆ ನಮ್ಮ ಹುಡುಗಂಗೊಬ್ನಿಗೆ.
ಹಾ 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 ನಿಮ್ಮೂರವ್ರ? ಹಾ, ಯಾರು?
ಏ ನಮ್ಮ ವೈಶಾಖ ಗೊತ್ತಾ, ಗಾಡಿ ಓಡಿಸ್ತಾನಲ್ಲ ಬುಲೆರೋ, ಅವನ ತಮ್ಮ ಮತ್ತೆ ನಮ್ಮ ಹುಡುಗ ಇನ್ನೊಬ್ಬ ಶರತ್ ಅಂತವ.
ಹ್ಞೂ, ಯಾಕೆ ಬೇಕಪ್ಪ ಅಷ್ಟಾಗಿ ನೈಟ್ ಹೋಗೋದು?
ನೈಟ್ ಹೋಗ್ಲಿ ಮರೆಯ, ಹೋಗ್ಲಿ CT 100 ಹೋಗಿರೋದು, ಒಂದು ಹೆಲ್ಮೆಟ್ ಹಾಕೊಂಡು ಹೋಗೋದು ಬಿಡುವಿಲ್ಲ ತಲೆಗೆ.
ಹಾ,
ಅದು ಹೈವೇಲಿ ಹೊಡಿತಿರೋದು ಗಾಡಿನ. ಹೈವೇಗೆ ಬರ್ತಿದ್ದೀನಿ ಅಂತಾರೆ, ಹೆಲ್ಮೆಟ್ ಇಲ್ದಲೆ ಬಂದರೆ ಅದೊಂದು ಡ್ರೈವಿಂಗೇ ಅವಮರ್ಯಾದೆ ಮಾಡ್ದಂಗೆ.
ನಾನು ಇಲ್ಲ ಮನೆ ಹತ್ರ ಅಷ್ಟೇ ಹೆಲ್ಮೆಟ್ ಇಲ್ದಲೆ ಓಡಾಡೋದು.
ನಾನು ಸೀರಿಯಸ್ ಮಮ್ಮ, ಹೈವೇ ಬಂತು ಅಂದರೆ 100% ಶೋರ್ ನಾನು ಹೆಲ್ಮೆಟ್ ಹಾಕೊಂಡೇ ಹಾಕತ್ತೀನಿ.
ನಾನು ಸಿಟಿಗೆ ಬಂದರೆ ಹೆಲ್ಮೆಟ್ ಹಾಕೊಂಡೆ ಬರ್ತೀನಿ ಅಷ್ಟೇ.
ಅದು ಇತ್ತೀಚೆಗೆ ಅಂತೂ ಎಲ್ಲೋದ್ರೂ ಹೆಲ್ಮೆಟ್ ಹಾಕತ್ತೀನಿ. ಯಾವನಿಗೆ ಬೇಕು ಗುರು?
ನಾನು ಹೆಲ್ಮೆಟ್ ಇಲ್ದರೆ ಗಾಡಿ ಓಡ್ಸೋದು ಅಭ್ಯಾಸನೇ ಇಲ್ಲ, ಆ ಥರ ಆಗೋಯ್ತೆ.
ಆ್ಯಕ್ಚುಲಾಗಿ ಅದು ಒಳ್ಳೆ ಥಿಂಕಿಂಗ್ ಮಾಮ, ಹೆಲ್ಮೆಟ್ ಹಾಕ್ಬೇಕು ಗಾಡಿ ಓಡಿಸ್ಬೇಕಾದ್ರೆ. ಥಿಂಕಿಂಗ್ ಅನ್ನೋದಕ್ಕಿಂತಲೂ ರೂಲ್ಸ್ ಅದು ನಾವು ಫಾಲೋ ಮಾಡಲೇಬೇಕು. ಅದು ಸೇಫ್ಟಿ ಪರ್ಪಸ್. ನಮ್ಮನ್ನು ನಂಬ್ಕೊಂಡು ನಮ್ಮ ಇಡೀ ಫ್ಯಾಮಿಲಿ ಕಾಯ್ತಿರುತ್ತೆ ಅಲ್ವಾ?
ನನಗೆ ಹೇಳ್ತಾ ಇದೀಯಾ?
ನಮ್ಮನ್ನು ನಂಬ್ಕೊಂಡು ನಮ್ಮ ಇಡೀ ಫ್ಯಾಮಿಲಿ ಕಾಯ್ತಿರುತ್ತೆ.
ಹಾಂ ಹಾಂ ಹಾಂ,
ನಮ್ಗಾಗಿ ಎಲ್ಲೋ ಒಂದು ಜೀವ, ನಮ್ಮ ಫ್ಯೂಚರ್ ಅಂತವ. ನನ್ನ ಹೆಂಡತಿಯಾಗ ಅವಳು ಕಾಯ್ತಾ ಕೂತಿರ್ತಾಳೆ ಅಲ್ವಾ?
ಕರೆಕ್ಟ್.
ಅವಳಿಗೋಸ್ಕರನಾದ್ರೂ ಬದುಕಬಾರ್ದ ಜೀವನ?
ಬದುಕ್ಬೇಕು ಬದುಕು, ಆ ಹುಡುಗಿ ಭಾಳ ಹಾಳು ಮಾಡ್ಬೇಕಲ್ಲ.
ಎಂತ ನನ್ನ ಮಕ್ಳು ಇರ್ತೀರೋ ನೀವೆಲ್ಲ. ಏನಾರ ಒಂದ್ ಒಳ್ಳೆ ಮಾತು ಹೇಳ್ರ ಮಾರಾಯ.
ಹೆಂಗಾಯ್ತಿಲ್ಲ, ನಾನು ಮದುವೆ ಆಗ್ದಲ್ಲ ನೀನು.
ಹ್ಞೂ ಕಣಪ್ಪ, ಇವನ್ ಯಾರೋ ರೋಡಿಗೆ ತಂದು ನಿಲ್ಸ್ತಾ ಹೋದ ಗಾಡಿಯ.
ನಾನು ಮದುವೆ ಆಗಿ
ಅಯ್ಯೋ ಸೈಡಿಗಾರ ಹಾಕಡ್ರ, ಏನಾಯ್ತು? ಅಯ್ಯೋ ಯಾವನ್ ಗುರು, ಸೈಡಿಗಾದ್ರೂ ಹಾಕಬಾರ್ದ? ಐವಲ್ ತನ್ ಸದಿ ಮದಿ ನಿಲ್ಸ್ತವನ್. ನಗ್ಲಿ ನಗ್ಲಿ ಬನಾನಾ. ಇಲ್ಲಿ ಸ್ಟೇಷನರಿ ಸರ್, ಸ್ಟೇಷನರಿನ ಅದು? ಸ್ಟೇಷನರಿನ ಅದು? ಸ್ಟೇಷನರಿ ಬುಕ್ ಅಂಗಡಿಲಿ ಸಿಗೋದು, ಬ್ಯಾಂಕ್ ಸ್ಟೋರಲ್ಲಿ ಸಿಗುತ್ತಾ? ಇಳಿಕಿ ಇಳಿಕಿ ಸಾಕು ಹೋಗ್ಲಿ. ಅವ್ವ thank you bro. Sir envelope cover ಇದೆಯಾ? ಕೊಡಿ.
ಹೇಳ್ದಾದ್ಮೇಲೆ ಕೇಳ್ತೀಯ, ಸಿಗುತ್ತೆ ಬಾ ಅಂದ್ರೆ ತಲೆಲ್ಲ ಮಾತಾಡ್ತೀಯ.
ಬುಕ್ ಬೇಕಾ? ಮೂವಿ ಆಗದ
ಮೊಯ್ದಲ್ಲಣ್ಣ, ಮಾಮೂಲಿ ಪೋಸ್ಟ್ ಕಾರ್ಡ್ ಥರ ಬರೋದು ಕಾಕಿದು.
ಹಾಕಿ ಹಾಕಿ ಬರ್ದ
ಉಮ್ಮ 1 ಲಕ್ಷ ಆಗ್ತದಣ್ಣ ಇದಕ್ಕೆ, ತಗತೀಯಾ?
ಜಾಸ್ತಿ
ಯಾವ ಸೈಜ್ ಬೇಕು?
ಚಿಕ್ಕದೇ ಕೊಡಿ ಇದನ್ನ.
ಸಾಕಾ?
ಎಷ್ಟಿದು?
ಸರಿ.
ಇದು ಒಂದು ಸಾಕ, 3 ರೂಪಾಯಿ ಬರೀ.
3 ರುಪೀಸ್ ಅಷ್ಟೇನಾ?
ಬೇರೆ
ಉಮ್ಮ ಬೆಳೆಗಿಳೆ ತಾತಿಯ ಅದು ಅಟಸಮ್ಮ ತಾತಿಯ ನೋಡು, ಆ ಕಾರ್ ಕೊಡಿಸ್ತೀನಿ ತಗತಾಯಿ.
ಚೇಂಜ್ ಇಲ್ವಾ?
ಇಲ್ಲ ಅಣ್ಣ, ಚೇಂಜ್ ಇಲ್ಲ ಅಣ್ಣ.
ಬರ್ರಿ 30 ರೂಪಾಯಿ ಬೇಡ.
ಆಹಾ, ಏನು ನನ್ನ ಮಗನ್ಲ.
ಏನು ಎಲ್ಲ ಥರ ಚೈನ್ ಕನೆಕ್ಷನ್ ಮಾಡ್ಕೊತಿದ್ದಿಲ್ಲ? ತಗ ಇಟ್ಕೊ ಇದನ್ನ ತಗಳ. ಸಡನ್ನಾಗಿ ಆಫ್ ಆಯ್ತ್ಕೆ ಮಾಮ, ಊಸ್ಟ್ ಅನ್ಕೊಬಿಟ್ಟೆ ಎಲ್ಲ ವೀಡಿಯೋಸನು. ಹೋಯ್ತಲ್ಲಪ್ಪ ಇಷ್ಟ ತನಕ ಮಾಡಿದ್ದು ಅಂತ. ಮಾಮ ಮೊದಲು ಇದಕ್ಕೆ ಸ್ಕೂಲಿಗೆ ಬರುವಲ್ವ?
ಹಾ ಹಾ,
ಸ್ಕೂಲಿಗೆ ಬರ್ಬೇಕಾದ್ರೆ ಅಂತೂ ಕಡಿಮೆ ಓಡಾಡ್ತೀನಿಲ್ಲ ಈ ರೋಡಲ್ಲಿ.
ನೀ ಸ್ಕೂಲಿಗೆ ನನ್ನ ಜೊತೆ ಕಣೆ ಓದಿದ್ದು, ಇಲ್ಲಿಗೆ ಹೆಂಗ್ ಬಂದ್ರೆ?
ಇಲ್ಲೇ ನಾನು ಡ್ಯಾನ್ಸ್ ಕ್ಲಾಸ್ ತಗೊಳೋದಕ್ಕೆ ಕಣ್ಲಾ.
ಹಾ, ಯಾವ ಸ್ಕೂಲಿಗೆ?
ಹಾಂ ಹೌದು ಹುಲಿಯ.
ಮಕ್ಳಿಗೆ ಹೇಳ್ಕೊಡಕ್ಕೆ ಹಂಗೆ ಹೇಳ್ಬೇಕು ಬಿಡಿಸಿ.
ಓಹೋ, ನೀನು ನನ್ನ ಸ್ಕೂಲಿಗೆ ಅನ್ಕೊಬಿಟ್ರೆ ಶಾಕ್ ಆಗ್ಬಿಟ್ಟ ಹೋಗ್ಬಿಟ್ಟೆ ಮತ್ತೆ ನಮ್ಮ ಚೈಲ್ಡ್ ಮೆಮೊರೀಸ್ಗೆ. ಅಬ್ಬುಜಾ ಮಮ್ಮ ಮೇಲ್ಗಡೆ ಎಲ್ಲ ಸೌದ ಐತಲ್ಲ ಇದು.